Hello my dear friends, ಎಲ್ಲರೂ ಹೇಗಿದ್ದೀರಾ? Welcome to middle class family vlogs. ಬೆಳಗ್ಗೆನೇ ಮೂರು ಮುಕ್ಕಾಲ್ಗೆ ಎಚ್ಚರ ಆಗೋಯ್ತು. ತುಂಬ ಅಂದರೆ ತುಂಬ ಚಳಿ ಇತ್ತು, ನೋಡ್ಬೋದು. ಸ್ಟ್ರೀಟ್ ಲೈಟು ಆನ್ ಆಗಿರಲಿಲ್ಲ, ಎಲ್ಲರೂ ಮಲ್ಕೊಂಡಿದ್ರು. ಹೊರಗಡೆ ಬಂದು ಅದೇ ನೋಡಿ ತೋರಿಸ್ತಾ ಇದ್ದೀನಿ ವ್ಯೂ ಹೆಂಗಿರುತ್ತೆ ಅಂತ. ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ರೆ ಅಂತೂ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ, ನನಗೆ ಏನಕ್ಕೆ ಬೆಳಗ್ಗೆ ಎಚ್ಚರ ಆಗೋಯ್ತು ಅಂದರೆ, ಹಿಂದಿನ ದಿನ ರಾತ್ರಿ ಒಂಬತ್ತು ಗಂಟೆಗೆ ಮಲ್ಕೊಂಬಿಟ್ಟಿದ್ದೆ. ಯಾಕೆಂದರೆ ತುಂಬ ಕೋಲ್ಡ್ ಆಗೋಗಿತ್ತು. ನನ್ನ ವಾಯ್ಸೆಲ್ಲ ಗೊತ್ತಾಗಿರ್ಬೋದು. ನಮ್ಮ ಮನೇಲಿ ಫಸ್ಟ್ ನನಗೆ ಕೋಲ್ಡ್ ಬರೋದೇ ಇಲ್ಲ, ನನ್ನ ಚಿಕ್ಕ ಮಗಳಿಂದ ಸ್ಟಾರ್ಟ್ ಆಗುತ್ತೆ ಆಯಿತಾ. ಅವಳು ಸ್ಕೂಲಲ್ಲಿ ಕಾಮನ್ ಅಲ್ವಾ, ಮಕ್ಕಳಿಂದ ಮಕ್ಳಿಗೆ ಬಂದ್ಬಿಡುತ್ತೆ. ಸ್ಕೂಲಿಂದ ಅವಳಿಗೆ ಕೋಲ್ಡ್ ಬರುತ್ತೆ, ಅವಳಿಂದ ದೊಡ್ಡ ಮಗಳಿಗೆ ಬರುತ್ತೆ, ದೊಡ್ಡ ಮಗಳಿಗಿಂದ ಹಸ್ಬೆಂಡಿಗೆ ಬರುತ್ತೆ. ಮತ್ತು ಲಾಸ್ಟಿಗೆ ಒಂದು ಫಿಫ್ಟೀನ್ ಡೇಸಿಂದ ಎಲ್ಲರೂ ಸಫರ್ ಮಾಡ್ತಾಯಿದ್ದೀವಿ. ನಾನು ಹೆಂಗೋ ಬಚಾವಾಗಿದ್ದೆ, ನಿನ್ನೆ ನನಗೂ ಸ್ಟಾರ್ಟ್ ಆಗೋಯ್ತು ನೈಟ್. ಅದಕ್ಕೆ ವಾಯ್ಸ್ ಓವರು ಕೊಡೋಕ್ಕಾಗಲಿಲ್ಲ, ಅದಕ್ಕೆ ವೀಡಿಯೋನೂ ಲೇಟಾಗಿ ಬರ್ತಾಯಿದೆ. ಇದು ಸ್ಯಾಟರ್ಡೆ ವ್ಲಾಗು. ಸಂಡೇ ಬೆಳಗ್ಗೆ ಎದ್ಬಿಟ್ಟು <clears throat> ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಆಮೇಲೆ ಅಪ್ಲೋಡ್ ಮಾಡೋಣ ಅಂದ್ಕೊಳ್ತಾ ಇದ್ದೆ. ಆಮೇಲೆ ಬೆಳಗ್ಗೆನೇ ಒಂದು ಮೂರು ಮುಕ್ಕಾಲಷ್ಟೊತ್ತಿಗೆ ಹೊರಗಡೆ ಬಂದು ವ್ಯೂ ಎಲ್ಲ ತೋರಿಸಿದ್ನಲ್ಲ, ಆಮೇಲೆ ಹೋಗಿ ಫ್ರೆಶ್ ಅಪ್ ಆದೆ. ಒಂದು ನಾಲ್ಕು ಹತ್ತಷ್ಟೊತ್ತಿಗೆ ಕಸ ಗುಡಿಸ್ಬಿಟ್ಟೆ. ಆಮೇಲೆ ನಾನೇನು ನೀರೆಲ್ಲ ಹಾಕೋ ಹೋಗಿಲ್ಲ, ಕಸ ಒಂದು ಗುಡಿಸ್ದೆ. ಆಮೇಲೆ ಓದ್ಕೊಳಕ್ಕೆ ಕೂತ್ಕೊಂಡ್ಬಿಟ್ಟೆ ಅಷ್ಟೇ. ಆಮೇಲೆ ಒಂದು ಆರು ಮುಕ್ಕಾಲು ಆರು ನಲ್ವತ್ತು ಅಷ್ಟೊತ್ತಿಗೆ ವಾಕಿಂಗ್ ಬಂದಿದ್ದೀನಿ. ವಾಕಿಂಗು ಒಂದು ಹತ್ತು ಹದಿನೈದು ನಿಮಿಷ ಮಾಡಿದೆ ಅಷ್ಟೇ. ಆಮೇಲೆ ಬಂದು ನೀರೆಲ್ಲ ಹಾಕಿ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ಏನು ಮಿಸ್ಟೇಕ್ ಆಗೋಗಿದೆ ನೋಡಿ, ಕೆಲವು ಸತಿ ನಿಮ್ಮ ಮನೇಲೂ ಹಿಂಗಾಗತ್ತಾ ಅಂತ. <clears throat> ನಾನು ರಾತ್ರಿ ಈ ಥರ ಸುಸ್ತು ಬೇರೆ ಆಗೋಯ್ತಲ್ವ, ಸುಮ್ಮನೆ ರಂಗೋಲಿನ ಹೀಗೆ ಪ್ಲ್ಯಾನ್ ಮಾಡಿಕೊಂಡು ಮಲ್ಕೊಂಡಿದ್ದೆ, ಕರೆಕ್ಟಾಗಿ ನೋಡ್ಕೊಂಡಿರಲಿಲ್ಲ. ಅದು ಬಿಡಿಸ್ಬೇಕಾದ್ರೆ ತಪ್ಪಾಗೋಗಿದೆ. ಚುಕ್ಕೆ ಎಂಟರಿಂದ ಒಂದು ಎಂಟನ್ನು ಎರಡು ಸತಿ ಇಟ್ಬಿಟ್ಟು ಆಮೇಲೆ ಏಳು ಐದು ಮೂರು ಒಂದು ಆ ಥರ ಇಡಬೇಕಿತ್ತು. ನಾನು ಏನೋ ಕನ್ಫ್ಯೂಷನ್ಸ್ ಮಾಡಿಕೊಂಡು ನನಗೆ ತಲೆನೂ ಭಾರ, ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ತಲೆ ಭಾರ ಅನಿಸ್ತಾ ಇದೆ. ಆಮೇಲೆ ಬ್ಲ್ಯಾಕ್ ಕಾಫಿ ಕುಡಿದೆ. ನೀವು ಸುಮಾರು ಜನ ಕೇಳ್ತಾ ಇದ್ರಿ ವ್ಲಾಗಲ್ಲಿ, ಹೋದ ಸತಿ ವ್ಲಾಗ್ ಹೋದ ವ್ಲಾಗಿಗಂತೂ ತುಂಬ ಸಪೋರ್ಟ್ ಸಿಕ್ಕಿದೆ. Thank you so much. ನಾ ಅದಕ್ಕೇ ತೋರಿಸ್ದೆ ಹೆಂಗಿರುತ್ತೆ ಬೆಳಗ್ಗೆ ಹೊತ್ತು ನೋಡಿ ಕಂಡೀಷನ್ಸು ಅಂತ. ಏ ಹೇಳೋದು ಈಸಿನಪ್ಪ, ಅದು ತುಂಬ ಕಷ್ಟ ಏನಿಲ್ಲ, ಎಲ್ಲ will power ಅಷ್ಟೇ. ಇನ್ನೊಂದು ಏನು ಗೊತ್ತಾ, ನಾವು ಒಂದು ಹತ್ತು ದಿನ ಎದ್ದರೂ ಸಾಕು, ನಿಮಗೆ ಎಚ್ಚರ ಆಗೋಗುತ್ತೆ. ಅದು ಏನೋ ಅಲಾರಾಮೇ ಬೇಕು ಅಂತ ಏನಿಲ್ಲ, ಹೇಳೋದು ಈಸಿ, ಬಟ್ ಸ್ಟಾರ್ಟ್ ಮಾಡೋದಿದೆಯಲ್ಲ ತುಂಬ ಕಷ್ಟ ಅದು. ನಾವು ಒಂದು ಟೈಮ್ಗೆ ಎದ್ದು ಎದ್ದು ಅಭ್ಯಾಸ ಹೋಗಿರುತ್ತೆ, ಒಂದು ಆರು ಗಂಟೆಗೆ ಆರೂವರೆಗೆ ಎದ್ದು ಎದ್ದು ಅಭ್ಯಾಸ ಹೋಗಿರುತ್ತೆ. ಮತ್ತು ಮೈಂಡ್ ಅದಕ್ಕೇ ಇದಾಗ್ತಾ ಇರುತ್ತೆ. ನೀವು ಫಸ್ಟು ಬೇಗ ಮಲ್ಕೊಳ್ಳೋದು ಕಲಿಬೇಕು, ಯಾಕೆಂದರೆ ಬಾಡಿಗೆ ರೆಸ್ಟ್ ಸಿಕ್ಬಿಟ್ರೆ, ಒಂದು ಸಿಕ್ಸ್ ಅವರ್ಸ್ ಕಂಟಿನ್ಯೂಸ್ ಆಗಿ ಮಲ್ಕೊಂಬಿಟ್ರೆ ಬಾಡಿಗೆ ಅದು ಆರಾಮಾಗಿ ಎದ್ದೇಳ್ಬೋದು. ನಾವೇನೋ ತುಂಬ ಸ್ಟ್ರೈನ್ ಮಾಡ್ಕೊಂಡು ಎದ್ದೇಳಬೇಕು ಅಂತ ಏನಿಲ್ಲ. ಬಟ್ ನೀವು ಲೆವೆನ್ ತರ್ಟಿಗೆ ಮಲ್ಕೊಂಡು ಟ್ವೆಲ್ ತರ್ಟಿಗೆ ಮಲ್ಕೊಂಡು ನೀವು ನಾಲ್ಕು ಗಂಟೆಗೆ ಎದ್ದೇಳ್ತೀರಾ, ಐದು ಗಂಟೆಗೆ ಎದ್ದೇಳ್ತೀರಾ ಅಂದರೆ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಕೆಲಸನ ಬೇಗ ಮುಗಿಸ್ಕೊಳ್ಳಿ. ಈ ರೀತಿ ನಾವು ಪ್ಲ್ಯಾನ್ ಮಾಡ್ಕೋತೀವಲ್ವ, ಸಂಜೆನೇ ಬೇಗ ಮಲ್ಕೋ, ರಾತ್ರಿ ಬೇಗ ಮಲ್ಕೋಬೇಕು ಅಂತ, ಸಂಜೆಯಿಂದನೇ ಸ್ವಲ್ಪ ಹರಿಯಪ್ ಮಾಡ್ಕೊಳ್ಳಿ. ಊಟನ ಒಂದು ಏಳು ಏಳುವರೆಗೆ ಮುಗಿಸ್ಬಿಡೋದು, ಆಮೇಲೆ ಕಿಚನೆಲ್ಲ ಬೇಗ ಕ್ಲೀನ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಕ್ಳಿಗೂ ಅಷ್ಟೇ ವಿತಿನ್ ನೈನ್ ನೈನ್ ಥರ್ಟಿಗೆಲ್ಲ ಓದಿ ಮುಗಿಸ್ಬಿಟ್ಟು ನೀವು ನೆಕ್ಸ್ಟ್ ಡೇಗೆ ಏನು ಪ್ರಿಪ್ರೇಷನ್ ಮಾಡ್ಕೋಬೇಕು ಎಲ್ಲ ವಿತಿನ್ ನೈನ್ ತರ್ಟಿ ಆಗಿಬಿಡ್ಬೇಕು. ಹತ್ತು ಗಂಟೆ ಅಷ್ಟೊತ್ತಿಗೆ ನಾವು ಮಲಗಿರ್ ಒಂಬತ್ತುವರೆಗೆ ನಾವು ಬೆಡ್ಡಿಗೆ ಹೋಗಿರಬೇಕು. ನಿದ್ದೆ ಬಂದು ಆ ಬೆಡ್ಶೀಟೆಲ್ಲ ನೀಟಾಗಿ ಮಾಡ್ಕೊಂಡು ಎಲ್ಲ ಮಾಡೋಷ್ಟರಲ್ಲಿ ಹತ್ತು ಗಂಟೆ ಆಗಿರುತ್ತೆ. ಹತ್ತುವರೆ ಅಷ್ಟೊತ್ತಿಗೆ ನಿದ್ದೆ ಮಾಡಿಬಿಟ್ರೆ ಆರಾಮಾಗಿ ಏನು ಕಷ್ಟನೇ ಆಗಲ್ಲ ಗೊತ್ತಾ, ನಾಲ್ಕೂವರೆ ಆರಾಮಾಗಿ ಎದ್ದೇಳ್ಬೋದು. ಈವನ್ ನಾವು ಒಂಬತ್ತು ಗಂಟೆಗೆ ಮಲ್ಕೊಂಡ್ರೆ ಅಂತೂ ಮೂರು ಮುಕ್ಕಾಲ್ಗೆ ಆರಾಮಾಗಿ ಎದ್ದೇಳಬೇಕು. ಯಾಕೆಂದರೆ ಮೈಂಡ್ ಫ್ರೆಶ್ ಆಗಿರುತ್ತೆ. ಅದಕ್ಕೆ ಎಷ್ಟು ನಾವು ಚೆನ್ನಾಗಿ ರೆಸ್ಟ್ ಕೊಡ್ತೀವೋ ಅಷ್ಟು ಚೆನ್ನಾಗಿ ಇದು ಮಾಡ್ಕೋಬೋದು. <laughs> ನೋಡಿ, ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ನನಗೆ ಡೌಟ್ ಆಗ್ತಾನೇ ಇತ್ತು ಏನು ಅಂತ, ಆಮೇಲೆ ನೋಡೋಣ ಅಂತ <laughs> ಏನೋ ಮಾಡಿದೆ, ಮುಂದೆ ತೋರಿಸ್ತೀನಿ ನೋಡಿ. ಕೆಲವು ಸತಿ ಹೀಗೆ ಅಲ್ವಾ ಆಗುತ್ತೆ, ಗಡಿಬಿಡಿ ಆಗೋಗುತ್ತೆ, ಪ್ರ ಸುಮಾರು ಸತಿ ಆಗುತ್ತೆ. ನನಗೆ ಇದೇನೋ ಫಸ್ಟ್ ಟೈಮು ಅಂತಲ್ಲ, ಬಟ್ ಎಲ್ಲರ ಮನೆಯಲ್ಲೂ ಈ ಥರ ಆಗಿರುತ್ತೆ. ರಂಗೋಲಿ ಯಾವಾಗನ ಹೆಚ್ಚು ಕಡಿಮೆ ಆಗಿರುತ್ತೆ, ಅದನ್ನೇ ನಾವು ಅಡ್ಜಸ್ಟ್ ಮಾಡ್ತೀವಿ. ನಾನು ಇವತ್ತು ಹಾಗೇನೆ ಮಾಡಿದ್ದೆ ನೋಡಿ. ನಾನು ಫಸ್ಟ್ ಕರೆಕ್ಟಾಗೇ ಇಟ್ಟಿದ್ದೆ, ನಿದ್ದೆಗಣ್ಣಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅದ್ರ ಪ್ರಕಾರನೇ ಬೆಳಗ್ಗೆ ಎದ್ಬಿಟ್ಟು ಕರೆಕ್ಟಾಗೇ ಇಟ್ಟಿದ್ದೆ. ಆಮೇಲೆ ನಾನೇ ತಪ್ಪೇನೋ ಅಂದ್ಕೊಂಡು ಮತ್ತೆ ಏಳು ಚುಕ್ಕೆ ಮಾಡಿಕೊಂಡೆ ಅದನ್ನು, ಏನೇನೋ ತಪ್ಪು ಮಾಡಿಬಿಟ್ಟು ಆಮೇಲೆ ಅದನ್ನೇ ಅಡ್ಜಸ್ಟ್ ಮಾಡಿದೆ. ಸ್ವಲ್ಪ ಮಿಸ್ಟೇಕ್ ಆಯಿತು, ಗೊತ್ತಾಗುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಓವರ್ ಆಲ್ ಲುಕ್ಕು ಚೆನ್ನಾಗಿ ಬಂದಿದೆ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಈಸಿ, ಬಟ್ ತು ಇನ್ನೊಂದು ಸತಿ ಹಾಕಿ ತೋರಿಸ್ತೀನಿ ರಂಗೋಲಿ ಎಷ್ಟು ಚೆನ್ನಾಗಿತ್ತು. ಸೊ ಅದೇ ತಪ್ಪು ಚುಕ್ಕಿ ತಪ್ಪಿಟ್ಕೊಂಬಿಟ್ನಲ್ಲ, ಅದಕ್ಕೆ ಈ ರೀತಿ ಆಯಿತು. ಅಂದರೆ ಕೆಲವು ಸತಿ ಅನ್ಎಕ್ಸ್ಪೆಕ್ಟೆಡ್ ಟೆನ್ಷನ್ಗಳು, ಅನ್ಎಕ್ಸ್ಪೆಕ್ಟೆಡ್ ಈ ಥರ ಸಿಚುವೇಶನ್ಸ್, ಘಟನೆಗಳಾಗೋಗುತ್ತೆ. ಅದಕ್ಕೆ ಪ್ರಕಾರ ಅದ್ರ ಪ್ರಕಾರ ನಾವು ಪ್ರಿಪೇರ್ ಆಗಿರಬೇಕು. ಎಸ್ಪೆಷಲಿ ನಮ್ಮ ಲೇಡೀಸ್ಗೆ ಅಡುಗೆ ಮನೆಯಲ್ಲಿ, ಇವತ್ತಿನ ವ್ಲಾಗಲ್ಲಿ ನಾನು ಅದೇ ಹೇಳೋಣ ಅಂದ್ಕೊಂಡೆ, ಅಡುಗೆ ಮನೆಯಲ್ಲಿ ನಮಗೆ ಏನೇನು ಟೆನ್ಷನ್ಗಳಾಗುತ್ತೆ, ಅದನ್ನು ಹೆಂಗೆ ಸಾಲ್ವ್ ಮಾಡ್ಕೋಬೋದು ಅಂತ. ಒಂದು ಹದಿನೈದು ಹದಿನಾರು ಟೆನ್ಷನ್ಗಳಂತೂ ಇವತ್ತು ಲಿಸ್ಟ್ ಡೌನ್ ಮಾಡಿದ್ದೀನಿ. ಅದಕ್ಕೆ ಏನು ಪ್ರಾಬ್ಲಮ್ಸ್, ಆ ಪ್ರಾಬ್ಲಮ್ಸ್ಗೆ ಏನು ಸೊಲ್ಯೂಷನ್ಸ್ ಮಾಡ್ಕೋಬೋದು ಅಂತ. ಯಾಕೆಂದರೆ ನಾವು ಡೈಲಿ ನಮ್ಮ ಮೇಜರ್ ಟಾಸ್ಕ್ ಇರೋದೇ ಅಡುಗೆ ಮನೇಲಿ. ಇಂಥ ಸ ಇದು ಆ್ಯಕ್ಚುಲಿ ಒಂದು ಹದಿನೈದು ಹದಿನಾರು ಕಾಮನ್ ಇದು. ಇದನ್ನು ಬಿಟ್ಟು ಸಣ್ಣ ಪುಟ್ಟ ಎಷ್ಟೊಂದು ಟೆನ್ಷನ್ಗಳು ಬರ್ತಾನೆ ಇರುತ್ತೆ. ಅದು ಬಂದಾಗ, ಆ ಥರ ಪ್ರಾಬ್ಲಮ್ ಬಂದಾಗ ನಾವು ಪ್ಯಾನಿಕ್ ಆಗದೆ ಯಾವ ರೀತಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು ಅಥವಾ ಪ್ರಾಬ್ಲಮ್ ಬರ್ದೇ ಯಾವ ರೀತಿ ನಾವು ನೋಡ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಯೂಸ್ಫುಲ್ ವೀಡಿಯೋ. ಆಮೇಲೆ ಪ್ರತಿ ಹೆಂಗಸರನ್ನು ನಾವು ಇದನ್ನು ಫೇಸ್ ಮಾಡಿರ್ತೀವಿ. ಅಡುಗೆ ಮನೇಲಿ ಕೆಲಸ ಮಾಡೋದು ಅಂದರೆ ಆ್ಯಕ್ಚುಲಿ ಈಸಿ ಇಲ್ಲ, ಹಾಗಂತ ಕಷ್ಟನೂ ಇಲ್ಲ. ನಾವು ಈಸಿ ಮಾಡ್ಕೋಬೇಕು. ಯಾವ ರೀತಿ ಈಸಿ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟು ನಾವು ಅಡುಗೆ ಮನೆಗೆ ಅಂತ ಹೋಗ್ತೀವಿ. ಕೆಲವು ಸತಿ ಪ್ಲ್ಯಾನಿಂಗ್ ಇಲ್ಲದೇ ಅಡುಗೆ ಮನೆಗೆ ಹೋದಾಗ ಫಸ್ಟ್ ಟೆನ್ಷನ್ ಆಗುತ್ತೆ. ಗ್ರಾಸರಿ ಖಾಲಿಯಾಗಿದ್ದರೆ ನಾವು ಉಪ್ಪಿಟ್ಟು ಮಾಡ್ಕೋಬೇಕು ಅಂತ ಹೋಗ್ತೀವಿ, ಅವಲಕ್ಕಿ ಮಾಡಬೇಕು ಅಂತ ಹೋಗ್ತೀವಿ, ಅದೇ ಖಾಲಿ ಆಗೋಗಿದೆ. ಅಥವಾ ಮೇನ್ ಐಟಮ್ಗಿಂತ ಸಣ್ಣ ಪುಟ್ಟ ಸಾಸಿವೆ ಖಾಲಿಯಾಗಿರುತ್ತೆ, ಕಡಲೆ ಬೀಜ ಖಾಲಿಯಾಗಿರುತ್ತೆ, ಅರ್ಶಿಣದ ಪುಡಿ ಖಾಲಿಯಾಗಿರುತ್ತೆ. ಕೆಲವು ಸತಿ ಉಪ್ಪು ಖಾಲಿ ಆಗಕ್ಕೆ ಬಿಡಬಾರ್ದು, ಕೆಲವು ಸತಿ ಖಾಲಿಯಾಗಿರುತ್ತೆ. ಬಟ್ ನಮ್ಮನೇಲಂತೂ ಯಾವಾಗಲೂ ಉಪ್ಪು ರೀಸ್ಟಾಕ್ ಮಾಡ್ತಾನೆ ಇರ್ತೀನಿ. ಒಂದು ಐದು ಕೆ ಜಿ ತಂದಿಟ್ಬಿಟ್ಟಿರ್ತೀನಿ. ಅದೇನೋ ಹೇಳ್ತಾರಲ್ವ, ಉಪ್ಪನ್ನು ಮನೆಯಲ್ಲಿ ಖಾಲಿ ಮಾಡೋಕ್ಕೆ ಬಿಡಬಾರ್ದು ಅಂತ, ಅಂದರೆ ದರಿದ್ರ ಥರ ಅಂತ ಅಂತಾರೆ. ಅದರಲ್ಲಿ ಏನಿದೆ, ಅದಕ್ಕೆ ಮ್ಯಾಕ್ಸಿಮಮ್ ಒಂದು ಕೆ ಜಿ ಇರುವಾಗಲೇ ಇನ್ನೊಂದು ಎರಡು ಮೂರು ಕೆ ಜಿ ತಂದಿಟ್ಕೊಂಬಿಟ್ರೆ ಬೆಸ್ಟು. ಪ್ಯಾಕೆಟ್ನ ಓಪನ್ ಮಾಡ್ತಾಯಿದ್ರೆ ಅದು ಏನೂ ಆಗಲ್ಲ. ಕಲ್ಲುಪ್ಪು ಎಸ್ಪೆಷಲಿ ಆ ಥರ ಅಂತಾರೆ, ಕಲಿ ಖಾಲಿ ಆಗಲೇಬಾರ್ದು ಅಂತ. ಸೊ ಆ ರೀತಿ ಏನಾದರೂ ಖಾಲಿ ಆಗಿಬಿಟ್ರೆ ಫಸ್ಟು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೇ ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನು ಅಂದರೆ ಪ್ಲ್ಯಾನಿಂಗು. ಹಿಂದಿನ ರಾತ್ರಿ ಅಥವಾ ಹಿಂದಿನ ದಿನ ಬೆಳಗ್ಗೆನೇ ನಾನು ನೆಕ್ಸ್ಟ್ ಡೇಗೆ ಏನು ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡ್ಕೊಳ್ಳೋದು, ಅಥವಾ ನಾನು ಮಾಡೋ ಥರ ವಾರದ ಪೂರ್ತಿ ಪ್ಲ್ಯಾನ್ ಮಾಡಿಕೊಂಡು ಅದೆಲ್ಲ ಸಾಮಾನುಗಳು ಇದೆಯಾ ಅಂತ ನೋಡ್ಕೊಳ್ಳೋವಂಥದ್ದು. ಇಲ್ಲ ಅಂದರೆ ಅದೆಲ್ಲ ತಂದ್ಕೊಂಡು ಒಂದು ಸ್ಟಾಕ್ ಅಂತ ಮಾಡ್ಕೊಂಬಿಟ್ರೆ ಮೇಜರ್ ಟೆನ್ಷನ್ ತಪ್ಪಿಡುತ್ತೆ. ನಮಗೆ ಟೆನ್ಷನ್ ಆಗೋದೇನೆ ಏನೋ ಅಂದ್ಕೊಂಡಿರ್ತೀವಿ. ನೋಡಿ, ಏನೋ ಒಂದು <laughs> ಜುಗಾಡ್ ಮಾಡ್ತಾಯಿದ್ದೀನಲ್ಲ ರಂಗೋಲಿಯಲ್ಲಿ, ಆಯಿತಾ? ಹೇಗೆ ಬಂದಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಓ ನೋಡಿದ್ರೆ ಏನೂ ಅನಿಸಲ್ಲ. ಆ್ಯಕ್ಚುಲಿ ನನ್ನ ಮಗಳೆಲ್ಲ ಅಮ್ಮ ರಂಗೋಲಿ ಚೆನ್ನಾಗಿದೆ ಇವತ್ತು ಅಂದ್ಲು. ಯಾಕೆ ಅಂದರೆ ಅವ್ಳಿಗೆ ಗೊತ್ತಾಗಲ್ಲ, ಅಷ್ಟು ಡೀಪಾಗಿ ಅರ್ಥ ಮಾಡಿ ಗೊತ್ತಾಗಲ್ಲ, ಅಬ್ಸರ್ವ್ ಮಾಡಲ್ಲ ಅವರು. ಸೊ ಆ ಥರ ಆಯಿತು, ಹೆಂಗೋ ಅಡ್ಜಸ್ಟ್ ಮಾಡಿದೆ. ಈ ಥರ ಇಲ್ಲವೇ ಇಲ್ಲ ರಂಗೋಲಿ, ಅದು ಬೇರೆ ಥರ ಬರುತ್ತೆ. <laughs> ಆಮೇಲೆ ಇನ್ನೇನಕ್ಕೆಲ್ಲ ಅಳಿಸ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಅಷ್ಟೆಲ್ಲ ಟೈಮ್ ಇರಲ್ಲ, ಅದನ್ನೇ ಅಡ್ಜಸ್ಟ್ ಮಾಡಿಬಿಡೋಣ ಅಂತ ಮಾಡಿಬಿಟ್ಟೆ. ಆಯಿತಾ? ಈ ರೀತಿ ಗ್ರಾಸರಿನ ಫಿಲ್ ಮಾಡ್ಕೊಳ್ಳಿಯಪ್ಪ, ಅದೊಂದು ಮೇಜರ್ ಟೆನ್ಷನು ನಮಗೆ. ಎಷ್ಟು ಬೇಕು ಆಮೇಲೆ ಜಾಸ್ತಿನೂ ಫಿಲ್ ಮಾಡ್ಕೊಬೋದು. ಕೆಲವು ಸತಿ ಹುಳ ಬಿದ್ದುಬಿಟ್ಟಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಇಂಥದ್ದೆಲ್ಲ ಕ್ಲೀನ್ ಆನ್ ಸ್ಪಾಟ್ ನಮ್ಗೆ ಎಷ್ಟಿರುತ್ತೆ, ಒಂದು ತಿಂಡಿ ಮಾಡೋಕೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಇರುತ್ತೆ ಅಷ್ಟೇ. ಸೊ ಆ ಟೈಮಲ್ಲಿ ನಾವು ಕರೆಕ್ಟಾಗಿ ಅದನ್ನು ಮಾಡಿಬಿಟ್ರೆ ಆ ಟೈಮಿಗೆ ಮುಗಿಯುತ್ತೆ. ಇಲ್ಲ ಇಂಥ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲಸಗಳು ಬಂದ್ಬಿಡ್ತು, ಆ ಟೈಮಲ್ಲೆಲ್ಲ ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಳ್ಳೋವಂಥದ್ದು, ಆ ಟೈಮಲ್ಲಿ ಸೊಪ್ಪು ಬಿಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಅದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನಾವು ಹಿಂದಿನ ದಿನವೇ ಅಥವಾ ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡ್ರೆ ಈ ಟೆನ್ಷನ್ನ ತಪ್ಪಿಸ್ಕೋಬೋದು. ಸೊ ಗ್ರಾಸರಿ ಮತ್ತು ಪದಾರ್ಥಗಳ ಪ್ರಿಪ್ರೇಷನ್ನು ನಾವು ಕರೆಕ್ಟಾಗಿ ಮಾಡ್ಕೋಬೇಕು, ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ. ಇವೆಲ್ಲ ಈ ಹದಿನಾರು ನಾನು ಏನು ಹೇಳ್ತಾ ಇದ್ದೀನಲ್ವ, ಇದನ್ನೆಲ್ಲ ಫಾಲೋ ಮಾಡಿ ನೋಡಿ ಅಡುಗೆ ಎಷ್ಟು ಈಸಿ ಆಗುತ್ತೆ ಅಂತ. ನೀವು ಎಷ್ಟೊಂದು ಸತಿ ಕೇಳ್ತೀರಾ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ. ನೀವು ನಂಬಲ್ಲ, ನಾವು ಒನ್ ಅವರು ಮ್ಯಾಕ್ಸಿಮಮ್ ಫಿಫ್ಟಿ ಮಿನಿಟ್ಸಲ್ಲಿ ತಿಂಡಿನೂ ಮಾಡಿರ್ತೀನಿ, ಅಡುಗೆನೂ ಮಾಡಿರ್ತೀನಿ, ಕಿಚನು ಕ್ಲೀನ್ ಮಾಡಿರ್ತೀನಿ. ಯಾಕೆ ಅಂದರೆ ಎಲ್ಲ ನಂದು ಪ್ಲ್ಯಾನಿಂಗ್ ಇಲ್ಲದೆ ಅಂದರೆ ಆಗಲ್ಲ.
ನಾನು ಅಂತಲ್ಲ, ಯಾವುದೇ ವರ್ಕಿಂಗ್ ವಿಮೆನ್ ಇರ್ಬೋದು, ಯಾರೇ ಡಿಸಿಪ್ಲಿನ್ಡ್ ಹೌಸ್ ವೈಫ್ ಆಗಿರ್ಬೋದು, ಇದನ್ನೇ ಮಾಡೋದು. ನಾನೇ ಅಂತಲ್ಲ, ಪ್ರಪಂಚದಲ್ಲಿ ಎಷ್ಟೊಂದು ಜನ ಇದೇ ಮಾಡ್ತಿರ್ತಾರೆ. ನಾನು ನೋಡಿದ್ದೀನಿ, ಎಷ್ಟು ಮನೇಲಿದ್ದರೂ ಕೂಡ ಈ ಟೈಮ್ಗೆ ಅವ್ರ ಮನೆಗೆ ತಿಂಡಿ ಆಗುತ್ತೆ, ಈವನ್ ಸಂಡೇನೂ ಕೂಡ. ಸೊ ಆ ರೀತಿ ಅವರು ನಾವು ಡಿಸಿಪ್ಲಿನ್ಡಾಗಿ ಲೈಫ್ನ ಮ್ಯಾನೇಜ್ ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿಕೊಂಡಾಗ ಇವೆಲ್ಲನೂ ಕಷ್ಟ ಆಗಲ್ಲ. ಸೊ ವಾಯ್ಸು ತುಂಬ ಸ್ಟ್ರೈನ್ ಅನಿಸ್ತಾ ಇದೆ, <laughs> ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಕಷ್ಟ ಆಗೋದೇನು ಗೊತ್ತಾ, ಕುಕ್ಕರಿಂದ ಗಂಜಿ ಕಾರೋದು ತುಂಬಾ ಕಷ್ಟ ಅನಿಸುತ್ತೆ. ಅನ್ನ ಆಗಬೇಕು, ಚಿತ್ರಾನ್ನ ಮಾಡಬೇಕು, ಏನೋ ಒಂದು ಫ್ರೈಡ್ ರೈಸ್ ಪುಳಿಯೋಗರೆಗೆ ಇಟ್ಟಿರ್ತೀವಿ. ಈ ಸೈಡಿಂದ ಬಿಸಿ ಅನ್ನ ಮಾಡ್ಕೋಬೇಕು ಅಂದರೆ ಗಂಜಿ ಕಾರಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಇದನ್ನು ಎಷ್ಟೋ ಸಾರಿ ಅನುಭವಿಸ್ಬಿಟ್ಟಿದ್ದೀನಿ ಅಂದರೆ, ಅಲ್ಲಿ ಇನ್ನೊಂದು ಐದು ನಿಮಿಷದಲ್ಲಿ ನಾನು ಅನ್ನ ಕಲ್ ಅಲ್ಲಿ ಕಲಿಸ್ಬೇಕು, ಇಲ್ಲಿನ ಅನ್ನನೇ ಆಗಿರಲ್ಲ, ಗಂಜಿ ಕಾದ್ಬಿಡುತ್ತೆ. ಆಮೇಲೆ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ನಾವು ಅಂದ್ಕೊಂಡಿರೋ ಹದಕ್ಕೆ ಅನ್ನ ಬಂದಿರಲ್ಲ, ಕೆಲವು ಸತಿ ಬೆಂದಿರಲ್ಲ, ಇವೆಲ್ಲ ಟೆನ್ಷನ್ಗಳು ಸ್ಟಾರ್ಟ್ ಆಗುತ್ತೆ. ನಾನು ಕಂಡ್ಕೊಂಡಿರೋಂಥ ಬೆಸ್ಟ್ ಏನು ಅಂದರೆ, ಯಾವಾಗಲೇ ಕುಕ್ಕರ್ನ ಯೂಸ್ ಮಾಡಿದ ತಕ್ಷಣ ಗ್ಯಾಸ್ಕೆಟ್ನ ತೆಗೆದು ಫ್ರಿಜ್ ಫ್ರೀಝರಲ್ಲಿ ಹಾಕಿರ್ತೀನಿ ನಾನು. ಫ್ರೀಝರಲ್ಲಿ ಇದೊಂದು ಟ್ರೈ ಮಾಡಿ ಆಯಿತಾ, ನಿಮ್ಮ ಮನೇಲಿ ವರ್ಕ್ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಚೆನ್ನಾಗಿ ನನಗೆ ಒಂದು ಗ್ಯಾಸ್ಕೆಟ್ ಎಂಟು ತಿಂಗಳು ಹತ್ತು ತಿಂಗಳು ಬರೋದು, ಈಗ ಒಂದೂವರೆ ವರ್ಷ ಆಯಿತು, ಎರಡು ವರ್ಷ ಆಯಿತು, ನಾನು ಚೇಂಜೇ ಮಾಡಿಲ್ಲ, ಇನ್ನೂ ಚೇಂಜ್ ಮಾಡಿಲ್ಲ, ಚೆನ್ನಾಗಿರುತ್ತೆ. ಯಾವಾಗಲೇ ನೀವು ಕುಕ್ಕರ್ನ ಗ್ಯಾಸ್ಕೆಟ್ ಯೂಸ್ ಮಾಡ್ತೀರಾ ಅಂದರೆ, ಯೂಸ್ ಮಾಡಾದಮೇಲೆ ವಿಸಿಲ್ ಬಂದಾದಮೇಲೆ ಅದನ್ನು ವಾಶ್ ಮಾಡಿ, ಕುಕ್ಕರ್ ಲಿಡ್ ಓಪನ್ ಮಾಡಿದ ತಕ್ಷಣ ಅದನ್ನು ವಾಶ್ ಮಾಡಿ ಫ್ರೀಝರಲ್ಲಿ ಹಾಕಿ. ನಿಮಗೆ ಅಷ್ಟು ಕಷ್ಟ ಅಂದರೆ ಫ್ರಿಜ್ಜಲ್ಲಿ ಹಾಕಿದರೂ ಓಕೆ, ಫ್ರೀಝರು ಇನ್ನೂ ಬೆಸ್ಟ್. ಅದು ಎಂಥ ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ಏನೂ ಲೀಕೇಜ್ ಇರಲ್ಲ, ಕರೆಕ್ಟಾಗಿ ವರ್ಕ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಟೈಮ್ ಕುಕ್ಕರ್ ಯೂಸ್ ಮಾಡಬೇಕಾದ್ರೆ ಅಲ್ಲಿಂದ ತೆಗೆದು ಗ್ಯಾಸ್ಕೆಟ್ನ ಒಂದು ಸತಿ ವಾಶ್ ಮಾಡಿ ಆಮೇಲೆ ಯೂಸ್ ಮಾಡಿಕೊಂಡ್ರೆ ಆಯಿತು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು, ತುಂಬ ದಿನಗಳು ಕೂಡ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಇರೋ ತರಕಾರಿನೆಲ್ಲ ಖಾಲಿ ಮಾಡೋಣ ಅಂತ ಒಂದು ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಬೇಗನೆ ಆಗೋಗುತ್ತೆ. ಟೊಮ್ಯಾಟೊನ ರುಬ್ಬಿ ಹಾಕಿ ಮಾಡಿದ್ರೆ ಇದು ಎಂಥ ಒಳ್ಳೆ ಟೇಸ್ಟ್ ಬರುತ್ತೆ ಗೊತ್ತಾ. ಫಸ್ಟು ಮನೇಲಿ ಏನೇನಿತ್ತು, ಬಟಾಣಿ ಇತ್ತು. ಮೊನ್ನೆ ಒಂದು ಸತಿ ಒಂದು ರೈಸ್ ಬಾತ್ ಮಾಡಿದ್ನಲ್ಲ, ಸ್ವಲ್ಪ ಬಟಾಣಿ ಮಿಕ್ಕೊಂಡಿತ್ತು, ಅದೇ ಬಟಾಣಿನ ಯೂಸ್ ಮಾಡಿದ್ದೀನಿ. ಒಂದೇ ಒಂದು ಕ್ಯಾರೆಟ್ ಇತ್ತು, ಮತ್ತು ಬೀನ್ಸ್ ಸ್ವಲ್ಪ ಇತ್ತು, ಇದನ್ನೆಲ್ಲ ಯೂಸ್ ಮಾಡಿಕೊಂಡು ರೈಸ್ ಬಾತ್ ಮಾಡಿದ್ದೀನಿ. ಇದನ್ನೆಲ್ಲ ಎಣ್ಣೆಗೆ ಸ್ವಲ್ಪ ಪಲಾವ್ ಎಲೆ, ಕಲ್ಲು ಹೂವು ಹಾಕಿ ಸ್ವಲ್ಪ ಬಾಡಿಸಿ, ಅಂದರೆ ಆ ಹೀಟ್ ಹಾಟ್ ಆಯಿಲಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅದನ್ನು, ಅದ್ರ ಘಮ ಎಲ್ಲ ಬಿಟ್ಕೊಳ್ಳುತ್ತೆ. ಅದಾದಮೇಲೆ ಈ ತರಕಾರಿನೆಲ್ಲ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಅರ್ಶಿನದ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಇವು ಮೂರನ್ನು ಹಾಕಿದ್ದೀನಿ ಅಷ್ಟೇ. ರುಬ್ಬಕ್ಕೆ ಇದನ್ನು ಏನಿಲ್ಲ, ಒಂದು ಹದಿನೈದು ನಿಮಿಷದಲ್ಲಿ ಮಾಡಿಬಿಡ್ಬೋದು ಆಯಿತಾ. ಇಲ್ಲಿ ರುಬ್ಕೊಳ್ಳೋಕೆ ಏನೇನು ಬೇಕು, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ, ಕಾಯಿ ಸ್ವಲ್ಪ ಅಂದರೆ ಸ್ವಲ್ಪ, ಈರುಳ್ಳಿ ಸ್ವಲ್ಪ ಜಾಸ್ತಿ, ಒಂದೂವರೆ ಅಷ್ಟು, ದೊಡ್ಡ ಈರುಳ್ಳಿ ತೊಗೊಂಡ್ರು ಒಂದೂವರೆ ಅಷ್ಟು ಆಯಿತಾ. ಇದಿಷ್ಟನ್ನು ಹಾಕಿ ಎಲ್ಲ ಚೆನ್ನಾಗಿ ಬಾಡಿಸಿ ಆಮೇಲೆ ಅಕ್ಕಿನ ಹಾಕಿ ನೀರು ಹಾಕಿ ಕಟ್ ಮಾಡ್ಕೊಂಡಿರೋಂಥ ಪುದೀನ ಸೊಪ್ಪನ್ನು ಹಾಕಿದ್ದೀನಿ, ಉಪ್ಪು ಆ್ಯಸ್ ಯೂಶುವಲ್. ಸೊ ಇಷ್ಟನ್ನು ಮಾಡಿದ್ರೆ ಬೇಗ ಆಗೋಗುತ್ತೆ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಚಟ್ನಿ. ಏನು ನೋಡಿ, ಇದನ್ನೆಲ್ಲ ನಾಡಿ ಮಾಡಿದ್ದಿದ್ದು ಸೆವೆನ್ ಫಿಫ್ಟೀನ್ಗೆ ಸ್ಟಾರ್ಟ್ ಮಾಡಿದ್ದೀನಿ, ಸೆವೆನ್ ಫಿಫ್ಟಿ ಫೈವ್ಗೆಲ್ಲ ಆಗೋಯಿತು. ಈ ರೈಸ್ ಐಟಮ್ ಅಂತೂ ಇನ್ನೂ ಬೇಗ ಆಗೋಗುತ್ತೆ.
ಆಯಿತಾ? ಯಾವಾಗ್ಲೂ ಕುಕ್ಕರ್ದು ಲಿಡ್ ಗ್ಯಾಸ್ಕೆಟ್ ನಾನು ಹೇಳಿದ್ನಲ್ಲ, ಅದನ್ನು ಫಾಲೋ ಮಾಡಿ. ಗಂಜಿನೂ ಕಾರಲ್ಲ, ಆಮೇಲೆ ಚೆನ್ನಾಗಿ ವಿಸಿಲು ಬರುತ್ತೆ, ತುಂಬ ಚೆನ್ನಾಗಿ ಬಾಳಿಕೆನೂ ಬರುತ್ತೆ, ಆಯಿತಾ? ಆಮೇಲೆ ಇದಕ್ಕೆ ಮಧ್ಯಾಹ್ನಕ್ಕೆ ಅಂತ ನಾನೊಂದು ಬದನೆಕಾಯಿ ಗೊಜ್ಜು ಮಾಡ್ತೀವಿ ನಾವು ಆಂಧ್ರ ಸೈಡಲ್ಲಿ, ವಂಕಾಯಿ ಬಜ್ಜಿ ಅಂತ ಹೇಳ್ತೀವಿ, ಆಯಿತಾ? ಸ್ವಲ್ಪ ಬದನೆಕಾಯಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಕೂಗಿಸ್ಕೊಂಬಿಡೋದು ಅಷ್ಟೇ. ಈ ಮೂರನ್ನೇ ಕೂಗಿಸ್ಕೊಳ್ಳೋದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮುಂದೆ ಇರಲಿ, ಯಾಕೆಂದರೆ ಇದು ಖಾರ ಚೆನ್ನಾಗಿರಬೇಕು, ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸೈಡಲ್ಲಿ ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಬೇಕು, ಒಂದು ಹತ್ತು ಬೆಳ್ಳುಳ್ಳಿ ಜಜ್ಕೊಂಡು ಇಟ್ಕೊಬೇಕು. ಈರುಳ್ಳಿ ಕಟ್, ಹಸಿ ಈರುಳ್ಳಿ, ಹಸಿ ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರಬೇಕು ಅಷ್ಟೇ. ಆಮೇಲೆ ಆ ವಿಸಿಲ್ ಬಂದಾದಮೇಲೆ ನೀರೆಲ್ಲ ಬಗ್ಸಿ ಚೆನ್ನಾಗಿ ಮಸ್ದು ಹಸಿ ಬೆಳ್ಳುಳ್ಳಿ, ಹಸಿ ಈರುಳ್ಳಿ ಮತ್ತು ಕೊತ್ತಂಬರಿ ಎಲ್ಲನೂ ಹಾಕಿ ಅದಕ್ಕೊಂದು ಒಗ್ಗರಣೆ ಕೊಟ್ಟರೆ ಮುದ್ದೆಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? Super combination. So ಯಾವಾಗಲೂ ಹೇಳ್ತೀವಲ್ವ, ಒಂದು ಪ್ಲ್ಯಾನಿಂಗಲ್ಲಿ ಕರೆಕ್ಟಾಗಿ ನಡ್ಕೊಂಡ್ರೆ ಅಡುಗೆ ಮನೆ ನಮಗೇನು ಅಡುಗೆ ಮನೆ ಅಂತಲ್ಲ, ಬೇರೆ ಯಾವುದೇ ಲೈಫಲ್ಲಿ tensions ಇದ್ದರೂ ಕೂಡ ಆರಾಮಾಗಿ ಪ್ರಾಬ್ಲಮ್ಸ್ನ ತಿಳಿ ಮಾಡ್ಕೊಂಬಿಡ್ಬೋದು. ನೆಕ್ಸ್ಟ್ ಏನು ಗೊತ್ತಾ, ಕೆಲವು ಸತಿ ಉಪ್ಪನ್ನು ಜಾಸ್ತಿ ಹಾಕಿರ್ತೀವಿ ನಾವು, ಎರಡೆರಡು ಸತಿ ಹಾಕಿರ್ತೀವಿ ಅಥವಾ ಹಾಕಿರಲ್ಲ, ಜಾಸ್ತಿ ಹಾಕಿರ್ತೀವಿ, ಏನೋ ಒಂದು ಆಗಿರುತ್ತೆ. ನಾನು ಏನು ಮಾಡ್ತೀನಿ ಅಂದರೆ, ಯಾವಾಗಲೇ ಉಪ್ಪು ಹಾಕಬೇಕು ಅಂದರೂ ಒಂದು ಸೆಕೆಂಡ್ ಪಾಸ್ ತೊಗೋತೀನಿ, ಆಯಿತಾ? ಒಂದು ಪಾಸ್ ತೊಗೊಂಡು ಹಾಕಿದ್ದೀನಾ ಅಂತ ಒಂದು ಸತಿ ನೆನೆಸ್ಕೋತೀನಿ. ಇಲ್ಲ ಅಂದರೆ ಕಲ್ಪ್ಸ್, ಆಮೇಲೆ ಕೆಲವು ಸತಿ ಮರ್ತೋಗ್ತೀವಿ, ಖಾರದ ಪುಡಿ ಹಾಕೋದು, ಏನೋ ಒಂದು ಸಾಂಬಾರು ಪುಡಿ ಹಾಕೋದು, ಏನೋ ಒಂದು ಹಾಕೋದು ಮರ್ತು ಬಿಟ್ಟಿರ್ತೀವಿ. ಈಗ ನಾವು ಫ್ರೈ ಮಾಡ್ತಿರ್ತೀವಲ್ಲ, ಸುಮ್ಮನೆ ಬ್ಲೈಂಡಾಗಿ ಫ್ರೈ ಮಾ ಫ್ರೈ ಮಾಡೋ ಬದಲು ತಲೇಲಿ ನೆನ್ಪಿಟ್ಕೊಳ್ಳಿ, ಉಪ್ಪು ಹುಳಿ ಖಾರ ಬಿದ್ದಿದೆಯಾ ಅದರಲ್ಲಿ, ತಲೇಲಿ ರೀಕಾಲ್ ಮಾಡ್ಕೋತಾ ಇರಿ. ಇದೆಲ್ಲ ಅಂತೀವಿ ನಾವು, ಆ್ಯಕ್ಚುಲಿ ಇಷ್ಟೆಲ್ಲ ಕಷ್ಟಪಡ್ತಿರೋದು ಲೈಫಲ್ಲಿ ಜಂಜಾಟ, ಒಂದು ಒಳ್ಳೆ ಊಟ ಮಾಡಬೇಕು ಅಂತ. ಅದು ನಮ್ಮ ಕೈಯಲ್ಲಿರುತ್ತೆ. ಮನೆಯವ್ರಿಗೆಲ್ಲ ಒಂದೊಳ್ಳೆ ಊಟ ಹಾಕಿ ಬಡಿಸೋದು ಸ್ಯಾಟಿಸ್ಫ್ಯಾಕ್ಷನಿಂದ ಖುಷಿ ಖುಷಿಯಿಂದ ಮಾಡಬೇಕು. ಅಯ್ಯೋ ಮಾಡಬೇಕಲ್ಲ ಅಂತ ಅಂದ್ಕೊಳ್ಳೋ ಬದಲು ಖುಷಿ ಖುಷಿಯಿಂದ ಮಾಡಿದ್ರೆ ನಮಗೂ ಬರ್ಡನ್ ಅನಿಸಲ್ಲ, ಆಮೇಲೆ ಅವರು ಖುಷಿಯಾಗಿರ್ತಾರೆ. ಈಗ ನೋಡಿ, ನಮ್ಮ ಹಸ್ಬೆಂಡ್ ಆಗಲಿ, ಅತ್ತೆ ಆಗಲಿ, ಮಕ್ಕಳಾಗಲಿ ಎಲ್ಲ ಇಡೀ ದಿನ ಜಂಜಾಟ, ಒಂದು ಒಳ್ಳೆ ಫುಡ್ಡಿಂದ ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಡೈಲಿ ಬೇಸಿಸಲ್ಲಿ ಏನೋ ಫೈವ್ ಸ್ಟಾರ್ ಮೆನ್ಯೂ ಕೊಡ್ತೀವಿ ಅಂತಲ್ಲ, ಮಾಡೋ ಒಂದು ಆ ಮುದ್ದೆ ಅನ್ನ ಬಸ್ಸಾರೇ ಪ್ರೀತಿಯಿಂದ ಚೆನ್ನಾಗಿ ಒಳ್ಳೆ ಟೇಸ್ಟ್ ಹೈಜಿನಿಕ್ಕಾಗಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಉಪ್ಪು ಯಾವಾಗ್ಲೂ ಅಷ್ಟೇ, ಹಾಕೋಕೆ ಮೊದಲು ಒಂದು ಎರಡು ಸೆಕೆಂಡ್ ಪಾಸ್ ತೊಗೊಳ್ಳಿ, ಆಯಿತಾ? ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಕಕ್ಕೆ ಹೋಗ್ಬೇಡಿ. ಆಮೇಲೆ ಇನ್ನೊಂದು ಸತಿ ಏನು ಗೊತ್ತಾ, ನಾವು ಎಣ್ಣೆಗೆ ಕಲ್ಲು ಉಪ್ಪನ್ನು ಹಾಕಿರ್ತೀವಿ, ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಕಡಿಮೆ ಇದೆ ಅಂತ ಅನ್ಸ್ಕೊಳ್ತೀವಿ. ಎಣ್ಣೆಲಿ ಉಪ್ಪು ಕರಗಲ್ಲ, ಕರಗೋದು ತುಂಬ ಕಡಿಮೆ. ಅದಕ್ಕೇ ಯಾವಾಗಲೂ ಅಷ್ಟೇ ಕುದಿಯೋ ಸ್ಟೇಜಲ್ಲಿ, ಈಗ ರೈಸ್ ಐಟಮ್ ಮಾಡ್ತಿದ್ದೀರಾ, ಏನೇ ಮಾಡ್ತಿದ್ದೀರಾ ಅಂದರೆ ಕುದಿಯೋ ಸ್ಟೇಜಲ್ಲಿ ಉಪ್ಪನ್ನು ಟೇಸ್ಟ್ ನೋಡ್ಬೇಕು ಯಾವಾಗ್ಲೂ ಅಷ್ಟೇ. ಹಾಕಿದ ತಕ್ಷಣ ಟೇಸ್ಟ್ ನೋಡೋದು, ಕರಗೇ ಇರಲ್ಲ ಅಲ್ಲಿ ಉಪ್ಪು, ಅದಿನ್ನೂ ಉಪ್ಪು ಜಾಸ್ತಿ ಆಗೋಗಿರುತ್ತೆ. ಸೊ ಯಾವಾಗಲೂ ಸಾಂಬಾರಾಗಿರ್ಬೋದು, ರೈಸ್ ಐಟಮ್ ಆಗಿರ್ಬೇಕು, ಕುದಿಯೋ ಸ್ಟೇಜಲ್ಲಿ ಉಪ್ಪನ್ನು ಟೇಸ್ಟ್ ಮಾಡಬೇಕು. ಇದೊಂದು ಟಿಪ್ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನಮ್ದ್ರಲ್ಲಿ ಕಾಮನ್ ನಮ್ಮ ಲೇಡೀಸ್ಗೆ ಕಷ್ಟ ಆಗೋದು ಅಂದರೆ ಸೀದೋಗೋದು, ಚಪಾತಿ ಸೀದೋಗೋದು, ಅಥವಾ ಪಲ್ಯ ಏನೋ ಇಟ್ಟಿರ್ತೀವಿ, ಒಗ್ಗರಣೆ ಸೀದೋಗ್ತೀವಿ. ಇದು ಯಾವಾಗ ಆಗುತ್ತೆ ಗೊತ್ತಾ? ಮಲ್ಟಿ ಟಾಸ್ಕಿಂಗ್ ಎಸ್ಪೆಷಲಿ ನಾವು ಒಗ್ಗರಣೆ ಹಾಕಬೇಕಾದ್ರೆ, ಮತ್ತು ಏನೋ ಒಂದು ದೋಸೆ ಹಾಕ್ತಿದ್ದೀವಿ, ಏನೋ ಹಾಕ್ತಿದ್ದೀವಿ ಅಂದರೆ ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ ಹೋಗಬೇಡಿ. ಮಲ್ಟಿ ಟಾಸ್ಕಿಂಗ್ ಮಾಡ್ತಾಯಿದ್ದೀವಿ ಅಂದರೆ ಯಾರಿಗಾನ ಹೇಳಿ, ಆಯಿತಾ? ಈಗ ಏನೋ ಸೊ ಏನೋ ಅರ್ಜೆಂಟ್ ಬಂತು, ನಮ್ಮ ಮನೇಲಿ ಏನಾಗುತ್ತೆ ಗೊತ್ತಾ, ನಾನು ದೋಸೆ ಹಾಕ್ತಿರ್ತೀನಿ, ನನ್ನ ಚಿಕ್ಕ ಮಗಳು ಸ್ಟಾರ್ಟ್ ಮಾಡ್ತಾಳೆ, ನನ್ಗೆ ಅದು ಮಾಡು ಇದು ಮಾಡು, ನನ್ಗೆ ಯೂನಿಫಾರ್ಮ್ ಹಾಕು ಅಂತ. ನಾನಾಗ ನನ್ನ ಹಸ್ಬೆಂಡೋ ಅಥವಾ ದೊಡ್ಡ ಮಗಳು ನಮ್ಮ ಅತ್ತೆಗೋ ಯಾರಿಗೋ ಕರಿತೀನಿ, ಈ ಥರ ದೋಸೆ ಇಟ್ಟಿದ್ದೀನಿ ಒಂದು ಎರಡು ನಿಮಿಷ ನೋಡ್ಕೊಳ್ಳಿ ಅಂತ. ಆ ಥರ ಶೇರಿಂಗ್ ಮಾಡ್ಕೊಳ್ಳಿ. ಅಥವಾ ನಾವೇ ನಾವೇನು ಅಂದ್ಕೊಳ್ತೀವಿ ಗೊತ್ತಾ, ನಮ್ಮ ತಲೇಲಿ ಇರುತ್ತೆ ಅಂತ ಇಟ್ ಅಂದ್ಕೊಂಡಿರ್ತೀವಿ, ಅದಿರಲ್ಲ, ನಮ್ಮ ಬೇರೆ ಕಡೆ ಕೆಲಸ ಡೈವರ್ಷನ್ ಆಗೋಗಿರುತ್ತೆ. ಯಾಕೆಂದ್ರೆ ನಾವೇನು ರೋಬೋಗಳಲ್ಲ ಅಲ್ವಾ, ನಮಗೂ ಒಂದೇ ಎರಡೋ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಸಾಧ್ಯ. ನಾವು ಅನ್ಕೋತೀವಿ ನನಗೆ ನೆನಪಿರುತ್ತೆ ಅಂತ, ಸಾರು ನೆನ್ಪು ಬಿಸಿ ಮಾಡೋಕೆ ಇಟ್ಟಿರ್ತೀವಿ, ಅದು ಸೀದೋಗಿರುತ್ತೆ, ಹಾಲು ಇಟ್ಟಿರ್ತೀವಿ ಸೀದೋಗುತ್ತೆ. ಏನೋ ಗೊತ್ತಾ, ನಾವು ಬೇಕು ಅಂತ ಮಾಡೋದಂತಲ್ಲ, ನಮಗೆ ಅಷ್ಟೊಂದು ಯೋಚನೆಗಳು, ಏನೇನೋ ಬೇರೆ ಕೆಲಸಗಳು. ಒಂದು ಮಲ್ಟಿ ಟಾಸ್ಕಿಂಗ್ ನಿಲ್ಲಿಸಿ, ಇಲ್ಲ ಅಂದರೆ ಯಾ ನಾನು ಹೇಳ್ಬಿಡ್ತೀನಿ, ಎಸ್ಪೆಷಲಿ ಹಾಲಿಟ್ಟಿದ್ದೀನಿ ಅಥವಾ ಏನೋ ನಾನು ಹಾಲು ಕುಕ್ಕರ್ ತೊಗೊಂಬಿಟ್ಟಿದ್ದೀನಿ ಸೇಫರ್ ಸೈಡ್ಗೆ, ಬಟ್ ಕೆಲವು ಸತಿ ಪಾತ್ರೆಲೂ ಮಾಡ್ತೀನಿ, ನಾನು ಪಾಯಸ ಗೀಸ ಮಾಡ್ಕೋಬೇಕು ಅಂದರೆ ಎಲ್ರಿಗೂ ಹೇಳ್ಬಿಡ್ತೀನಿ, ಏ ಹಾಲಿಟ್ಟಿದ್ದೀನಿ ನೆನಪಿಸ್ರೋ ನನಗೆ, ಹೇಳಿ ನಾನು ಹೇಳಿದ್ದೀನಿ ನೆನಪಿಸಿ, ನೆನ್ಪು ಯಾರಾನೋ ಒಬ್ಬರು ನೆನಪಿಸ್ತಾರೆ, ಏ ಸಾಂಬಾರು ಇಟ್ಟಿದ್ದೀನಿ ಕುದಿಯೋವರೆಗೂ ಇನ್ನು ಐದು ನಿಮಿಷ ಆದಮೇಲೆ ನೆನಪಿಸಿ, ಈ ಥರ ಏನೋ ಒಂದು ಅವ್ರೆಲ್ಲರಿಗೂ ಹೇಳ್ಬಿಡೋದು. ಅವ್ರು ನಗ್ತಾರೆ, ಏನು ಹಿಂಗೆ ಇದು ಮಾಡ್ತಾರೆ, ಪರವಾಗಿಲ್ಲ ಆಯಿತಾ, ನಾನು ಮರ್ತೋದ್ರೆ ಯಾರೋ ಒಬ್ಬರು ನೆನಪಿಸ್ತಾರೆ. ಸೊ ಆ ರೀತಿ ನಾನು ಮಾಡ್ಕೊಂಬಿಡ್ತೀನಿ, ಸೀದೋಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ನೆಕ್ಸ್ಟ್ ಅಡುಗೆ ಮನೆಯಲ್ಲಿ ಕಷ್ಟ ಆಗೋದು ಏನು ಅಂದರೆ ಟೈಮ್ ಮ್ಯಾನೇಜ್ಮೆಂಟು. ಯಾವಾಗ್ಲೂ ಅಡುಗೆ ಮನೆಯಲ್ಲಿ ಒಂದು ಚಿಕ್ಕ ವಾಚನ್ನು ಹಾಕ್ಕೊಂಡಿರಿ. ನೀವು ನಂಬಲ್ಲ, ನಾನೊಂದು ದೊಡ್ಡ ವಾಚ್ ತೊಗೊಂಡಿದ್ದೀನಿ, ಹ್ಯಾಂಡ್ ವಾಚೇನೇ ಅದು, ಕೈ ಕಟ್ಕೊಳ್ಳೋ ವಾಚೇನೇ, ದೊಡ್ಡ ಸ್ಕ್ರೀನ್ ಇದೆ. ಅದನ್ನ ಇಟ್ಕೊಂಡು ಐದೈದು ನಿಮಿಷಕ್ಕೂ ನಾನು ನೋಡ್ಕೋತಾ ಇರ್ತೀನಿ. ಆಮೇಲೆ ನಾನು ಟಾರ್ಗೆಟ್ ಇಟ್ಕೋತೀನಿ, ಸೆವೆನ್ ಟ್ವೆಂಟಿ ಅಷ್ಟೊತ್ತಿಗೆ ನಂದು ತಿಂಡಿ ಆಗಿರಬೇಕು, ಸೆವೆನ್ ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಅಡುಗೆ ಆಗಿರಬೇಕು. ಈ ರೀತಿ ಒಂದು ಟಾರ್ಗೆಟ್ ಟೈಮ್ ಇಟ್ಕೊಂಡು ಹೆಚ್ಚು ಕಡಿಮೆ ಆ ಥರ ಆದರೂ ಪರವಾಗಿಲ್ಲ, ಒಂದು ಐದು ನಿಮಿಷ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ ಅಂತ. ನಾವು ಯಾವಾಗ ಕ್ಲಾಕ್ ಮುಖ ನೋಡಲ್ಲ, ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ನಿಧಾನಕ್ಕೆ ಮಾಡೋದು. ಈಗ ನೋಡಿ, ಒಂದು ಕೆಲಸನೇ ಒಂದು ಈರುಳ್ಳಿ ಹೆಚ್ಚೋದೇ ಎಷ್ಟು ನಿಧಾನಕ್ಕೆ ಹೆಚ್ಚ್ಬೋದು ಅಂತಲೂ ನಾನು ತೋರಿಸ್ತೀನಿ, ಎಷ್ಟು ಫಾಸ್ಟಾಗಿ ಹೆಚ್ಚ್ಬೋದು ಅಂತಲೂ ತೋರಿಸ್ಬೋದು. ಅದೆಲ್ಲ ನಿಮಗೆ ಗೊತ್ತು ಆಲ್ರೆಡಿ. ಒಂದು ಸೊಪ್ಪು ಬಿಡಿಸೋದೇನೆ ಫಾಸ್ಟಾಗೂ ಮಾಡ್ಬೋದು, ಸ್ಲೋ ಆಗು ಮಾಡ್ಬೋದು. ಪ್ರತಿಯೊಂದು ಕೆಲಸನೂ ಅಷ್ಟೇ, ನಮ್ಮ ತಲೆಯಲ್ಲಿ ಒಂದು ಟೈಮ್ ಮ್ಯಾನೇಜ್ಮೆಂಟ್, ಟೈಮ್ ಕನ್ಸ್ಟ್ರೇನ್ ಇದೆ ಅಂದರೆ ಪಟ ಪಟ ಕೆಲಸಗಳು ಮಾಡ್ತೀವಿ. ಇಲ್ಲಾಂದರೆ ಏನು ಮಾಡ್ತೀವಿ, ನಿಧಾನಕ್ಕೆ ಮಾಡಿದ್ದೇ ಮಾಡ್ತೀವಿ, ಮಾಡಿದ್ದೇ ಮಾಡ್ತೀವಿ. ಸೊ ಅದಕ್ಕೇ ನನ್ನ ಪ್ರಕಾರ ಏನು ಅಂದರೆ, ಫಾಸ್ಟಾಗಿ ಎಷ್ಟಾಗುತ್ತೋ ಅಷ್ಟು ಫಾಸ್ಟಾಗಿ ಕೆಲಸ ಮಾಡಬೇಕು ಅಂದರೆ ನಿಮ್ಮ ಕಣ್ಣು ಮುಂದೆ ಕ್ಲಾಕ್ ಇರಬೇಕು. ಅಡುಗೆ ಮನೇಲಿ ಕ್ಲಾಕ್ನ ಹಾಕೊಳ್ಳಿ, ಒಂದು ಚಿಕ್ಕ ಕ್ಲಾಕ್. ಅಥವಾ ನಿಮ್ಮ ಮನೇಲಿ ಬೇಡ ಅಂತಾರೆ ಅಂದರೆ ವಾಚ್, ಇಲ್ಲ ಅಂದರೆ ಮೊಬೈಲಲ್ಲೇ ಆಫ್ ಆದರೂ ಕೂಡ, ಮೊಬೈಲ್ ಸ್ಕ್ರೀನ್ ಆಫ್ ಆದರೂ ಕೂಡ ಟೈಮ್ ಡಿಸ್ಪ್ಲೇ ಇರುತ್ತೆ. ಆ ಥರ ಸೆಟ್ಟಿಂಗ್ಸ್ ಮಾಡಿಕೊಂಡು ಎಲ್ಲೋ ಮೊಬೈಲ್ನ ಇಡೋ ಬದಲು ನಾನು ಕೆಲವು ಸತಿ ಮೊಬೈಲ್ನೂ ಯೂಸ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ ಎಷ್ಟಾಗಿದೆ ಎಷ್ಟಾಗಿದೆ ಅಂತ.
ನೆಕ್ಸ್ಟ್ ಇದಾಯ್ತಲ್ವ, ಟೈಮ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಆಗುತ್ತೆ. ಕಂಟಿನ್ಯೂಸ್ ಸ್ಟ್ಯಾಂಡಿಂಗು ಕಷ್ಟ ಆಗುತ್ತೆ. ಕೆಲವು ಸತಿ ಟೂ ಅವರ್ಸು ತ್ರೀ ಅವರ್ಸು ನಿಂತ್ಕೋಬೇಕಾಗತ್ತೆ. ಚಪಾತಿ, ಪೂರಿ, ದೋಸೆ ಇಂಥವೆಲ್ಲ ಐಟಮ್ಸ್ ಬಂದಾಗ ನಾವು ತುಂಬ ಹೊತ್ತು ನಿಂತ್ಕೋಬೇಕಾಗತ್ತೆ. ಆಗ ಯಾವ್ಯಾವ ಕೆಲಸಗಳನ್ನ ನಾವು ಕುತ್ಕೊಂಡು ಮಾಡ್ಬೋದು, ಚಾಪಿಂಗ್ ಮಾಡ್ಕೋಬೋದಲ್ವ, ಕುತ್ಕೊಂಡು ಅಲ್ಲೇ ಮಾಡ್ಕೋಬೋದು. ಇಲ್ಲ ಹಾಲಲ್ಲಿ ಬಂದು ಒಂದು ಹತ್ತು ನಿಮಿಷ ಕುತ್ಕೊಂಡು ಚಾಪಿಂಗ್ ಮಾಡ್ಕೊಂಡು ಹೋಗ್ಬೋದಲ್ವ, ಅಲ್ಲೇ ನಿಂತ್ಕೊಂಡು ಮಾಡ್ಕೋಬೇಕು ಅಂತ ಏನಿಲ್ಲ. ನಾವು ಹೇಗೆ ಸ್ಮಾರ್ಟಾಗಿ ಥಿಂಕ್ ಮಾಡ್ತೀವಿ, ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೇ ಕಂಟಿನ್ಯೂಸ್ ಆಗಿ ನಿಂತ್ಕೊಳ್ಳೋಕೆ ಹೋಗಬೇಡಿ. ಲಾಸ್ಟ್ ಲಾಸ್ಟಲ್ಲಿ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಯಾವ್ಯಾವ ಕೆಲಸನ ಕುತ್ಕೊಂಡು ಮಾಡೋಕ್ಕೆ ಆಗುತ್ತೆ, ಚಾಪಿಂಗು, ಕ್ಲೀನಿಂಗು, ಸೊಪ್ಪು ಬಿಡಿಸೋದು, ಮತ್ತು ಏನೋ ಒಂದು ಬಟಾಣಿ ಬಿಡಿಸೋವಂಥದ್ದು, ಬೀನ್ಸ್ನ ಕಟ್ ಮಾಡ್ಕೊಳ್ಳೋದು. ಈಗ ಒಂದು ಸಿಂಪಲಾಗಿ ಏನೋ ಮಾಡ್ಕೋಬೇಕು ಅಂದರೆ ಒಂದು ಒನ್ ಅವರ್ ಆರಾಮಾಗಿ ನಿಂತ್ಕೋಬೋದು, ಅದೇನು ಪ್ರಾಬ್ಲಮ್ ಆಗೋಲ್ಲ. ಟೂ ಅವರ್ಸು ಚಪಾತಿ ಅದು ಇದು ಅಂದರೆ ನಾನು ಕುತ್ಕೊಂಡೆ ಚಪಾತಿ ಹಿಟ್ಟನ್ನೂ ಅಷ್ಟೇ ಕುತ್ಕೊಂಡೆ ಕಲಿಸ್ಕೊಡ್ತೀನಿ, ನೋಡ್ಕೋತೀನಿ ಕಲ್ ಸರ್ಕಮ್ಸ್ಟೆನ್ಸಸ್ ಹೆಂಗಿದೆ ಅಂತ. ಅರ್ಜೆಂಟ್ ಇದ್ದರೆ ಬೇಗ ಬೇಗ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ಒಂದು ಟೂ ಅವರ್ಸ್ ನಿಮ್ಮ ಹತ್ರ ಟೈಮ್ ಇದೆ ಅಂದರೆ ನಿಧಾನಕ್ಕೆ ಮಾಡ್ಕೊಳ್ಳಿ. ಏನಕ್ಕೆ ಟೆನ್ಷನ್ ಮಾಡ್ಕೋತೀರಾ, ನಿಂತ್ಕೊಂಡು ಏನಕ್ಕೆ ಸ್ಟ್ರೈನ್ ಮಾಡ್ಕೋತೀರಾ ಅನ್ನೋದು ಇದಾಗುತ್ತೆ ಅಷ್ಟೇ. ನೀವು ಎಷ್ಟು ನಿಮ್ಮ ಬಾಡಿನ ನೀಟಾಗಿ ಎನರ್ಜಿ ಮೇಂಟೈನ್ ಮಾಡ್ಕೋಬೇಕು. ಈಗ ಸ್ಟಾರ್ಟಿಂಗ್ ಇರೋ ಅಂಥ ಅರ್ಧ ಗಂಟೆಲಿ ಇರೋ ಅಂಥ ಎನರ್ಜಿ ಬರ್ತಾ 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 ನಮಗೆ ಎನರ್ಜಿ ಕಡಿಮೆ ಆಗುತ್ತೆ, ಸುಸ್ತಾಗುತ್ತೆ, ಆಯಿತಾ. ಸೊ ಅದಕ್ಕೇ ಎನರ್ಜಿನ ಕನ್ಸ್ಟ್ರೇನ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಳ್ಳೋವಂಥದ್ದು, ಎನರ್ಜಿನ ಡಿಸ್ಟ್ರಿಬ್ಯೂಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್, ಯಾವಾಗಲೇ ನೀವು ಅಡುಗೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಒಂದು ಜಗ್ಗಲ್ಲಿ ಅಡುಗೆಗೆ ಬಳಸುವಂಥ ನೀರನ್ನು ಇಟ್ಕೊಂಡಿರಿ, ಆಯಿತಾ. ಯೂಸ್ ಆಗೇ ಆಗುತ್ತೆ. ಮಿಕ್ಸಿಗೆ ಅಥವಾ ಕುಕ್ಕರ್ಗೆ ಹಾಕೋಕ್ಕೆ, ಸಾಂಬಾರ್ಗೆ ಹಾಕೋಕ್ಕೆ, ಪಲ್ಯಗಳಿಗೆ ಹಾಕೋಕ್ಕೆ, ಸ್ವಲ್ಪ ಸ್ವಲ್ಪ ಚಿಮುಡ್ಸೋಕ್ಕೆ, ಇದಕ್ಕೆಲ್ಲ ಬೇಕಾಗುತ್ತೆ. ಪ್ರತಿ ಸಾರಿ ನಾವು ಫಿಲ್ಟ್ರಿಂದ ನೀರನ್ನ ತುಂಬಿಸ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಇದೊಂಥರ ಟ್ರಿಪ್ಪು. ನೆಕ್ಸ್ಟ್, ಯಾವಾಗಲೇ ನಾವು ಸೌಟು ಬಳಸ್ತೀವಿ ಅಂದರೆ ಪಕ್ಕದಲ್ಲಿ ಒಂದು ಪ್ಲೇಟ್ ಇಟ್ಕೊಂಡು ಅದರಲ್ಲಿ ಎಲ್ಲ ಸೌಟುಗಳನ್ನು ಇಡೋದು ಬೆಸ್ಟು. ನಾವು ಎಲ್ಲೋ ಇಟ್ಬಿಡ್ತೀವಿ, ಒಂದು ಅದರಲ್ಲೆಲ್ಲ ಜರ್ಮ್ಸ್ ಇರುತ್ತೆ, ಅದೆಲ್ಲ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಸೌಟ್ಗಳಿಗೆ. ಇನ್ನೊಂದು ಒರೆಸೋ ಪ್ರಾಬ್ಲಮ್ಮು. ಅದಕ್ಕೆ ಒಂದು ಸೈಡಲ್ಲಿ ಒಂದು ಪ್ಲೇಟ್ ಇಟ್ಕೊಂಡು ಅದರಲ್ಲಿ ಎಲ್ಲ ಸೌಟ್ಗಳನ್ನು ಇಡೋದ್ರಿಂದ ಹೆಲ್ಪ್ ಆಗುತ್ತೆ. ನೆಕ್ಸ್ಟು, ಯಾವಾಗ ಯಾವಾಗ ಆದರೆ ಸೈಡಲ್ಲಿ ಒಂದು ಬಟ್ಟೆ ಇಟ್ಕೊಂಡು ಆಮೇಲೆ ಒಂದು ಬೌಲಲ್ಲಿ ನೀರು ಇಟ್ಕೊಂಬಿಡಿ, ಕೈನ ಅದರಲ್ಲಿ ಅದ್ದಿ ಅದ್ದಿ ತೊಳಿತಾ ಇರಿ. ಆಮೇಲೆ ಇಲ್ಲಿ ನಲ್ಲಿಲಿ ಒಂದು ಸತಿ ತೊಳ್ಕೊಂಬಿಡಿ. ಆ ಸ್ಲ್ಯಾಬ್ನ ಯಾವಾಗ ಯಾವಾಗ ಆಗುತ್ತೆ ಅಲ್ಲೆಲ್ಲ ಬಟ್ಟೆಯಲ್ಲಿ ಒರೆಸ್ಕೋತಾ ಇದ್ದರೆ ಬೆಸ್ಟು. ಒಂದು ಸತಿ ಒರೆಸ್ತೀವಿ ಒರೆಸ್ತೀವಿ ಅಂದರೆ ಅದು ಬರ್ಡನ್ ಥರ ಆಗೋಗುತ್ತೆ, ಎಲ್ಲ ಒಟ್ಟಿಗೆ ಗುಡ್ಡೆ ಹಾಕೊಂಡು ಮಾಡಿದ್ರೆ ಕಷ್ಟ ಆಗುತ್ತೆ. ಆಮೇಲೆ ಪಾತ್ರೆಗಳು ಅಷ್ಟೇ, ಯಾವಾಗ ಯಾವಾಗ ಸಣ್ಣ ಪುಟ್ಟ, ಈಗ ನೋಡಿ ಚಾಪಿಂಗ್ ಬೋರ್ಡು, ನೈಫ್ ಅದೆಲ್ಲ ಸೋಪೆ ಹಾಕಬೇಕು ಅಂತ ಏನಿಲ್ಲ. ತೀರಾ ಒಂದು ಏನೋ ಬೆಂಡೆಕಾಯಿ ಕಟ್ ಮಾಡಿದ್ದೀವಿ ಅಂಥದ್ದೆಲ್ಲ, ಏನೋ ಬೀಟ್ರೂಟ್ ಕಟ್ ಮಾಡಿದ್ದೀವಿ ಅದೆಲ್ಲ ಸ್ವಲ್ಪ ಸೋಪ್ ಹಾಕಿ ತೊಳಿಬೇಕು ಅನ್ನೋದು ಬಿಟ್ಟರೆ ಸಣ್ಣ ಪುಟ್ಟದನ್ನು ನಾವೇನೋ ಎಲ್ಲದಕ್ಕೂ ಸೋಪ್ ಹಾಕಬೇಕು ಅಂತ ಏನಿಲ್ಲ. ಅಂಥವೆಲ್ಲ ಹಿಂಗಿಂಗೆ ಸುಮ್ಮನೆ ತೊಳ್ಕೊಂಬಿಟ್ರೆ ಆಗೋಗುತ್ತೆ. ಎಲ್ಲ ಗುಡ್ಡೆ ಹಾಕ್ಕೊಂಡು ನಿಂತ್ಕೊಂಡ್ಬಿಟ್ಟಿರ್ತೀವಿ. ಏನಾಗುತ್ತೆ ಗೊತ್ತಾ, ಇಷ್ಟು ಅಡುಗೆ ಮಾಡಿರ್ತೀವಲ್ವ, ರಾಶ್ ಲಾಸ್ಟಲ್ಲಿ ಇಷ್ಟು ಪಾತ್ರೆ ತೊಳೆಯೋದು ತುಂಬ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ಅದು ವಿಮೆನ್ಸ್ಗೆ ಗೊತ್ತು ಎಷ್ಟು ಕಷ್ಟ ಆಗುತ್ತೆ ಅಂತ. ಅದಕ್ಕೆ ನಾನು ಸಣ್ಣ ಪುಟ್ಟ ಹಂಗಂಗೆ ಪಾತ್ರೆ ತೊಳ್ಕೊಂಬಿಟ್ರೆ ಬೆಸ್ಟು. ನೆಕ್ಸ್ಟ್, ಆದಷ್ಟು ಸ್ಲ್ಯಾಬ್ನ ಎಸ್ಪೆಷಲಿ ನಾವು ಎಲ್ಲಿ ವರ್ಕ್ ಮಾಡ್ತೀವಿ, ಎಲ್ಲಿ ನಾವು ಕೆಲಸ ಮಾಡ್ತೀವಲ್ವ, ಆ ಜಾಗನ ನೀಟಾಗಿ ಇಟ್ಕೊಳ್ಳೋದು ತುಂಬ ನೀಟ್ ಅಂದರೆ ಖಾಲಿ ಖಾಲಿ ಇಟ್ಕೊಂಡ್ರೆ ಬೆಸ್ಟ್. ಅಲ್ಲಿ ಶಾಪಿಂಗು, ಮುದ್ದೆ ಮಾಡುವಂಥದ್ದು ಅಥವಾ ಚಪಾತಿ ಲಟ್ಸೋದು, ಆ ಜಾಗ ನಮ್ಮ ಜಾಗ. ಆ ಜಾಗನ ಯಾವಾಗಲೂ ಖಾಲಿಯಾಗಿ ಇಟ್ಕೊಂಡ್ರೆ ಕುಕ್ಕಿಂಗ್ ಅನ್ನೋದು ಈಸಿ ಆಗುತ್ತೆ. ಫುಲ್ಲು ಸ್ಲ್ಯಾಬು ಬರೀ ವಸ್ತುಗಳಿಂದ ತುಂಬಿಕೊಂಡಿದ್ರೆ ಕಷ್ಟ ಆಗುತ್ತೆ ಆ್ಯಕ್ಚುಲಿ. ಎಲ್ಲ ಮತ್ತೆ ಸೈಡ್ ಮಾಡು, ಮತ್ತೆ ಅರೇಂಜ್ ಮಾಡ್ಕೊಂಡು ಆಮೇಲೆ ಕೆಲಸ ಮಾಡು, ಅದೆಲ್ಲ ಕಷ್ಟ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನನ್ನ ಸೆಲ್ಫ್ ಕೇರ್ ಮಾತ್ರ ನಾನು ಬಿಡಲ್ಲ. ಈಗ ಪುದೀನ ಹಂಗಂಗೆ ಆಯಿತಾ, ಅಲ್ಲಿ ಪುದೀನ ಟೊಮೆಟೊ ಬಾತ್ಗೂ ಯೂಸ್ ಮಾಡಿದೆ, ಫ್ರೆಶ್ ಆಗಿತ್ತು ಪುದೀನ. ಅದನ್ನು ಪುದೀನನ ಹಾಕ್ಕೊಂಡು ಬ್ಲೆಂಡರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆಮೇಲೆ ಬ್ಲೆಂಡ್ ಮಾಡ್ಕೊಂಡು ಸೋದಿಸ್ಕೊಂಡು ಕುಟ್ ಕುಡ್ಕೊಂಡೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ರಿಫ್ರೆಶಿಂಗ್ ಆಗಿತ್ತು ಬೆಳಗ್ಗೆ ಬೆಳಗ್ಗೆನೆ ಮಿಂಟು ಜ್ಯೂಸು. ಸೊ ಆ ಥರನೇ ಎಲ್ಲ ಮಾಡ್ಕೋತಾ ಇರ್ತೀವಿ, ಬೇರೆಯವ್ರಿಗೋಸ್ಕರನೂ ಮಾಡ್ತಾ ಇರ್ತೀವಿ, ನಮಗೋಸ್ಕರ ನಮಗೆ ನಿಜವಾಗ್ಲೂ ಟೈಮ್ ಸಿಗುತ್ತೆ. ನಾವು ಸೋಂಬೇರಿಗಳು, ನಾವು ಕಳ್ಳರು ನಿಜವಾಗ್ಲೂ. ನಮಗೋಸ್ಕರ ಟೈಮ್ ಇಲ್ಲ ಅಂತ ಹೇಳೋರು ನಾವು ಆ್ಯಕ್ಚುಲಿ ಎಷ್ಟು ಟೈಮ್ ಸಿಗುತ್ತೆ ಅಂದರೆ ನಾವು ಮಾಡ್ಕೋಬೇಕಷ್ಟೇ. ಈಗ ನೋಡಿ ಎಲ್ಲ ಮಾಡ್ತಾ ಮಾಡ್ತಾ ನಾನೇನು ಸುಮ್ಮನೆ ಕೂತಿಲ್ಲ, ಎಲ್ಲ ಮಾಡ್ತಾ ಇದ್ದೀನಿ. ಜೊತೆಗೆ ಹಾಗೆ ಕುಡ್ಕೋಬೋದಲ್ವ, ಅಲ್ಲೇ ಅಡುಗೆ ಮನೆಯಲ್ಲೇ ಒಂದು ಸ್ಟೂಲ್ ಹಾಕ್ಕೊಂಡಿರ್ತೀನಿ, ಅಲ್ಲೇ ಕುತ್ಕೋತೀನಿ, ಆಮೇಲೆ ಹಂಗೆ ಕುಡಿದು ಬಿಡ್ತೀನಿ. ಆ ರೀತಿ ನಾವು ಟೈಮ್ನ ಮ್ಯಾನೇಜ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಕಿಚನಲ್ಲಿ ಟೆನ್ಷನ್ ಏನಾಗೋದು ಗೊತ್ತಾ, ಹುಡ್ಕೋದು ತುಂಬ ಕಷ್ಟ. ಕಡಲೆಬೇಳೆ ಎಲ್ಲಿಟ್ಟಿದ್ದೀನಿ, ಆಮೇಲೆ ಎಸ್ಪೆಷಲಿ ಹಿಟ್ಟುಗಳು ನಾವು ರೆಗ್ಯುಲರಾಗಿ ಯೂಸ್ ಮಾಡಲ್ಲ. ಈ ಕಡಲೆಬೇಳೆ ಸಾಸಿವೆ ಎಲ್ಲ ಸಿಕ್ಬಿಡುತ್ತೆ, ಯಾಕೆಂದರೆ ಡೈಲಿ ಯೂಸ್ ಮಾಡ್ತಾ ಇರ್ತೀವಿ ನಾವು. ಈ ಕಡಲೆ ಹಿಟ್ಟು, ಆಮೇಲೆ ಮೈದಾ, ಕಾರ್ನ್ಫ್ಲೋರು ಯಾವಾಗನ ಯೂಸ್ ಮಾಡ್ತಿರ್ತೀವಲ್ವ, ಅದಕ್ಕೆಲ್ಲ ಒಂದು ಜಾಗ ಅಂತ ಇಟ್ಬಿಡಿ. ಅದೇ ಜಾಗದಲ್ಲಿ ಪ್ರತಿ ಸರಿ ಇಡಬೇಕು. ನಾವು ಯಾವಾಗ ತೊಗೊಂಡ್ರು ಯೂಸ್ ಮಾಡಿಕೊಂಡ್ರು ಅದೇ ಜಾಗದಲ್ಲಿ ಮತ್ತೆ ವಾಪಸ್ ಇಡೋದ್ರಿಂದ. ಅಂದರೆ ಇನ್ನೊಂದೇನು ಗೊತ್ತಾ, ಮನೆ ಕಿಚನ್ ಕ್ಲೀನಾಗಿಡಬೇಕು ಅಂತ, ಕ್ಲೀನಾಗಿ ಅಂತ ಅಲ್ಲ, ನಿಮ್ಗೆ ಹೆಂಗೆ ಕನ್ವೀನಿಯನ್ಸು ಆ ರೀತಿ ಆರ್ಗನೈಸ್ ಮಾಡ್ಕೊಳ್ಳಿ, ಆಯಿತಾ. ಯಾವಾಗಲೂ ಅಷ್ಟೇ ಆರ್ಗನೈಸ್ಡು ಪ್ಲಸ್ ಕನ್ವೀನಿಯನ್ಸು ಎರಡೂ ನೋಡಬೇಕು. ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿರಬೇಕು, ಮತ್ತು ನಿಮಗೆ ಕನ್ವೀನಿಯನ್ಸ್ ಆಗಿರಬೇಕು. ಎಲ್ಲ ಒಳಗಡೆ ದಬ್ಬಿಟ್ಟು ಎಲ್ಲ ಕ್ಯಾಬಿನ್ ಒಳಗಡೆ ಹಾಕ್ಬಿಟ್ಟು ನಿಮಗೆ ಪ್ರತಿ ಸರಿ ತೆಗಿಯೋದು ಕಷ್ಟ ಅಂದರೆ ಆ ಕಷ್ಟ ಆಗುತ್ತೆ. ನೀವು ಏನು ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀವಲ್ಲ ಅದನ್ನು ಮುಂದೆ ಇಟ್ಕೊಂಡು, ಅಷ್ಟು ರೆಗ್ಯುಲರಾಗಿ ಯೂಸ್ ಮಾಡದೇ ಇರೋದನ್ನು ಹಿಂದೆ ಇಟ್ಕೊಂಡು, ಸೊ ಇದನ್ನೆಲ್ಲ ಒಂದು ಸ್ಮಾರ್ಟಾಗಿ ನಿಮಗೆ ಹೇಗೆ ಕನ್ವೀನಿಯನ್ಸು ಆ ರೀತಿ ಆರ್ಗನೈಸ್ ಮಾಡಿಟ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ಏನು ಗೊತ್ತಾ, ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಹೇಳಬೇಕು, ಯಾವಾಗಲೇ ಊಟ ಮಾಡಿ ಪ್ಲೇಟ್ಗಳನ್ನ ಸಿಂಕಲ್ಲಿ ಹಾಕ್ತೀವಿ ಅಂದರೆ ಆ ಪ್ಲೇಟಲ್ಲಿ ಇರುವಂಥ ಏನೇ ಒಂದು ಕರೆ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕಿ ಆಮೇಲೆ ನಾವು ಅದನ್ನು ಸಿಂಕಲ್ಲಿ ಹಾಕಬೇಕು. ಆಮೇಲೆ ಸಿಂಕಲ್ಲಿ ಹಾಕಿದ್ರೂ ಕೂಡ ಪ್ಲೇಟಲ್ಲಿ ನೀರು ಹಾಕಿ ಇಡಿ. ಕೈ ತೊಳಿತೀರ ಅಲ್ವಾ ಕೈ ತೊಳಿತೀರಲ್ವ ಅದಕ್ಕೆ ಸ್ವಲ್ಪ ನೀರು ಹಾಕಿಟ್ರೆ ಅದು ಒಣಗೋಗೋದು, ತಿಕ್ಕೋದೆಲ್ಲ ಕಷ್ಟ ಆಗಲ್ಲ. ಸೊ ಇದನ್ನೆಲ್ಲ ಮನೆಯಲ್ಲಿ ಕೇಳೋರು ಇದ್ದಾರೆ, ತೀರಾ ಕೇಳಲ್ಲ ಅಂದರೆ ತಲೆ ಕೆಡಿಸ್ಕೊಬಿಡಿ, ಬಿಟ್ಟಾಕಿ. ಕೇಳೋರು ಇದ್ದಾರೆ ಆಮೇಲೆ ಎಸ್ಪೆಷಲಿ ಮಕ್ಕಳಿಗೆ ಇವೆಲ್ಲ ಸಣ್ಣ ಪುಟ್ಟ ಹೇಳ್ಕೊಟ್ರು ಅವ್ರಿಗೆ ಗೊತ್ತಾಗುತ್ತೆ. ಏನಿಲ್ಲ, ಒಂದು ಎರಡು ಸೆಕೆಂಡು ಒಂದು ಸೆಕೆಂಡಲ್ಲಿ ಆ ಕರೆ ಕರ್ಬೇವಿನ ಸೊಪ್ಪನ್ನ ಡಸ್ಟ್ಬಿನ್ಗೆ ಹಾಕೋದು, ಇಲ್ಲಿ ಪ್ಲೇಟ್ ಇಟ್ಬಿಟ್ಟು ಕೈ ತೊಳ್ಕೊಂಡ್ರೆ ಆಗುತ್ತೆ. ಅದು ಒಣಗಲ್ಲ, ಒಣಗಬಾರ್ದು ಅಂತಲೂ ಹೇಳ್ತಾರೆ, ಒಣಗಲ್ಲ ಅಷ್ಟೇ. ನೆಕ್ಸ್ಟು ಸ್ಟೌವ್ನ ಆಗಾಗ ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು. ಒಂದು ಹಾಲು ಉಕ್ಸೋದು ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಉಕ್ಕೋಯ್ತು ಅಂದರೆ ಇಮಿಡಿಯೇಟಾಗಿ ಕ್ಲೀನ್ ಮಾಡ್ಕೋಬೇಕು.
ಇದೆಲ್ಲ ಬಿಟ್ಟಷ್ಟು ಕಲೆಗಳು ತುಂಬ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ತಿಕ್ಕಿ ತಿಕ್ಕಿ ತೊಳೆಯೋದು ತುಂಬ ಕಷ್ಟ ಆಗುತ್ತೆ. ಸೊ ಆದಷ್ಟು ಆಗಲೇ ಕ್ಲೀನ್ ಮಾಡ್ಕೊಳ್ಳೋಂಥದ್ದು, ಸಿಂಕ್ ಬ್ಲಾಕ್ ಹಾಕಿ ಆಗ್ದಂಗೆ ನೋಡ್ಕೊಳ್ಳೋದು, ಇದೆಲ್ಲ ಟೆನ್ಷನ್ಗಳು. ಯಾವಾಗವಾಗ ಏನಾದರೂ ಏನಾದರೂ ವಿನಿಗರ್ ಮತ್ತು ವಿನೆಗರು, ಸೋಡಾ, ನೀರು ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ಸಿಂಕಲ್ಲಿ ಹಾಕಿದ್ರೆ, ಆಮೇಲೆ ಕೆಲವು ಕೆಮಿಕಲ್ಸ್ ಎಲ್ಲ ಸಿಗುತ್ತೆ, ಅದನ್ನೆಲ್ಲ ಸಿಂಕಲ್ಲಿ ಒಂದು ತಿಂಗ್ಳಿಗೊಂದು ಸತಿ, ಹದಿನೈದು ದಿಕ್ಕ ತಿಂಗ್ಳಿಗೊಂದು ಸತಿ ಈ ಥರ ಎಲ್ಲ ಬಿಸಿನೀರು ಹಾಕೋದ್ರಿಂದನೂ ಎಷ್ಟೋ ಕ್ಲಿಯರ್ ಆಗುತ್ತೆ. ಮೇನಾಗಿ ಈ ಸಿಸ್ಟಮ್ ಹೇಳ್ಕೊಟ್ನಲ್ಲ ನಾನು, ಆದಷ್ಟು ಅದನ್ನು ಸಿಂಕ್ ಡಸ್ಟ್ಬಿನ್ನಲ್ಲೇ ಎಲ್ಲ ಡರ್ಟ್ನ ಹಾಕಿ ಆಮೇಲೆ ಪ್ಲೇಟ್ನ ಸಿಂಕಲ್ಲಿ ಹಾಕಿದ್ರೆ ಯಾವ ಪ್ರಾಬ್ಲಮ್ಮೂ ಆಗಲ್ಲ. ನೆಕ್ಸ್ಟ್ ಯಾವಾಗಲೂ ನಾನು ಹೇಳಂಗೆ ಹಬ್ಬ ಹರಿದಿನ ಬಂದಾಗಲೇ ಕಿಚನ್ ಕಂಟೈನರ್ಸ್ನ ಕ್ಲೀನ್ ಮಾಡ್ಕೋಬೇಡಿ. ಒಂದು ದಿನಕ್ಕೆ ಮೂರು ಬಾಕ್ಸ್ ಯಾವ್ದನ ಒಂದು ಕಂಟೈನರ್ನ ತೊಳೆದು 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 ಇಡಿ. ಒಂದು ದಿನಕ್ಕೆ ಮೂರೇ ಬಾಕ್ಸು. ನೀವೇನೋ ಹಬ್ಬ ಬಂದಾಗಲೇ ಕ್ಲೀನ್ ಮಾಡ್ಕೋಬೇಕು ಅಂತ ಪ್ರಮೇಯ ಬರಲ್ಲ. ಸೊ ಇದಿಷ್ಟು ಕಿಚನಲ್ಲಿ ಬರೋ ಪ್ರಾಬ್ಲಮ್ಸ್ಗಳು. ಇದಕ್ಕಿಂತ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಇನ್ನೊಂದು ಸತಿ ಯಾವಾಗನ ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಇದಿಷ್ಟು ಬೇಸಿಕ್. ಸೊ ಇವತ್ತು ತೋರಿಸಿರೋಂಥ ರೆಸಿಪೀಸ್ನ ಟ್ರೈ ಮಾಡಿ, ಈ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಹೇಳಿದ್ದೀನಿ, ಟ್ರೈ ಮಾಡಿ ನೋಡಿ. ಆ್ಯಕ್ಚುಲಿ ಕುಕ್ಕಿಂಗು, ಅಡುಗೆ ಮನೆಯಲ್ಲಿ ಕೆಲಸ ಮಾಡೋದು ತುಂಬಾ ಈಸಿ ಆಗೋಗುತ್ತೆ. ಸೊ ಸ್ವಲ್ಪ ನನ್ನ ಕಂಟೆಂಟ್ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಯಾರಿಗಾನ ಯೂಸ್ ಆಗುತ್ತೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಇನ್ನೂ ಯಾವ್ದಾನ ಟಾಪಿಕ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಹೀಗೇ ಒಳ್ಳೆ ಒಳ್ಳೆ ಮೋಟಿವೇಶ್ನಲ್ ವೀಡಿಯೋಸು ಮತ್ತು ಅಡುಗೆಗಳು, ಕ್ಲೀನಿಂಗ್ ಟಿಪ್ಸು ಎಲ್ಲದ್ರ ಜೊತೆನೂ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಕುಕ್ಕಿಂಗ್ನ ಎಂಜಾಯ್ ಮಾಡಿ, ಮನೆ ಕೆಲಸನ ಎಂಜಾಯ್ ಮಾಡಿ, ಈಸಿ ಆಗುತ್ತೆ. ನಮಸ್ಕಾರ.